Starting if you are a stranger, ನೀವು ಒಬ್ಬರು ಅಪರಿಚಿತರಾಗಿ ಅಪರಿಚಿತ ಹಾಗೆ ಉಳಿದ್ರೆ ಅಷ್ಟೊಂದು ನಾವು ಗಮನಿಸೋದಿಲ್ಲ. ಆದರೆ ಒಂದು ಸಾರಿ ನಮ್ಮ rishikula ಕ್ಕೆ, ಋಷಿ ಪರಿವಾರಕ್ಕೆ ನೀವು ಬಂದದ್ದೇ ಆದಲ್ಲಿ ತುಂಬ ಸಿಸ್ಟಮ್ನ ಡೆವಲಪ್ ಮಾಡಿದ್ದೀವಿ. ಇದರಲ್ಲಿ ಮಾರ್ಗದರ್ಶನ ಮಾಡೋದಕ್ಕೆ ನಮ್ಮ ನಿಷ್ಠಾ ಪರಂಪರೆಯವ್ರ ಜೊತೆಗಿರ್ತಾರೆ. ಕೇವಲ ನಿಮಗೆ ಗುರುನೇ ಸಿಗಬೇಕು ಅಂತಲ್ಲ, ನಿಷ್ಠಾ ಪರಂಪರೆಯಲ್ಲಿ ಅದ್ಭುತವಾದಂತಹ ಗುರುವಿನ ಒಂದು ಸಕ್ಷಮತೆ ಇರುವಂತಹ ಭಾಳಷ್ಟು ಜನ ರೆಡಿಯಾಗಿದ್ದಾರೆ ಈ ಒಂದು ನಾಲ್ಕೈದು ವರ್ಷದಲ್ಲಿ. ಸೊ ಅವರಿಂದ ನಿಮಗೆ ಆಸ್ಟ್ರೋಥೆರಪಿ ಅಂತ ಹೇಳಿ ನಿಮ್ಮ ಹಾರೋಸ್ಕೋಪ್ಗಳನ್ನ ನೋಡಿ ಯಾಕೆ ನಿಮ್ಮ ಜೀವನ ಪರಿಸ್ಥಿತಿ ಹೀಗೆ ಬಂದಿದೆ ಅನ್ನೋದನ್ನು ಮಾರ್ಗದರ್ಶನ ಸಿಗುತ್ತೆ. ನೀವು ಅವ್ರ ಮೇಲೆ ಡಿಪೆಂಡ್ ಆಗಬೇಕಾ? ಇಲ್ಲ. ನೀವು ಆಸ್ಟ್ರೋಥೆರಪಿ ನೀವೇ ಕಲ್ತ್ಕೊಂಡು ನೀವು ಇಂಡಿಪೆಂಡೆಂಟ್ ಆಗ್ಬೋದು. ಜೊತೆಗೆ ಬ್ಯಾಚ್ ಫ್ಲವರ್ ರೆಮಿಡಿ ಅಂತ ಇದೆ, ಅದನ್ನು ಕೂಡ ಮಹಾದೇವ ಪುಷ್ಪ ಅವರು ಕೊಡ್ತಾರೆ. ಅಂದರೆ ನಿಮ್ಮ ಎಮೋಷ್ನಲ್ ಡಿಸ್ಟರ್ಬೆನ್ಸಸ್ ಇದ್ದರೆ ಅದಕ್ಕೆ ಬೇಕಾದಂಥ ಇಮ್ಮಿಡಿಯೇಟ್ ಸೊಲ್ಯೂಷನ್ಗೆ ಅಥವಾ ಒಂದು ಎಮೋಷ್ನಲ್ ಸ್ಟ್ಯಾಬಿಲೈಸೇಷನ್ಗೆ ಏನು ಬೇಕು ಅವರು ಬಿ ಎಫ್ ಆರ್ ರೆಮಿಡೀಸ್ ಕೊಡ್ತಾರೆ, ಸುಜೋಕೋ ರೆಮಿಡೀಸ್ ಕೊಡ್ತಾರೆ. ಇಲ್ಲಿ ಸೇರಿರೋರು ಮಲ್ಟಿಪಲ್ ಟ್ಯಾಲೆಂಟೆಡ್ ಜನ ಮತ್ತು ಅಧ್ಯಾತ್ಮದ ಕೆಲ ಅಪ್ಲಿಕೇಶನ್ನ ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವು ಇನ್ನೂ ಅಂತರಂಗದ ಒಳಗಡೆ ಬಂದರೆ, ಅಂದರೆ rishikula ದ ಎಲ್ಲ ಕಾರ್ಯಕ್ರಮಗಳು ಮಾಡಿಕೊಂಡು ನಮ್ಮ ಜೊತೆಗೆ ಒಂದಾದರೆ ಪ್ರತಿಯೊಬ್ಬರೂ ನಿಮ್ಮ ಕಷ್ಟಕ್ಕೆ ನಿಲ್ತಾರೆ, ನಿಮ್ಮ ಕುಟುಂಬದ ಜೊತೆಗೆ ನಿಲ್ತಾರೆ, ಮಾರಲ್ ಸಪೋರ್ಟಲ್ಲಿ ಇರ್ತಾರೆ. ಮತ್ತು ಇಲ್ಲಿ ಹೈಯಾರ್ಕಿ ಇಲ್ಲ, ಇವರು ಹತ್ತು ವರ್ಷ ಸೀನಿಯರ್ಸು, ಇವರು ಒನ್ ಮಂತ್ ನ್ಯೂ ಕಮರ್, ಇಲ್ಲಿ ಯಾವ ಭೇದಗಳಿಲ್ಲ. ಪ್ರತಿ ಬರೋನ್ ಜೊತೆನೂ ಅಷ್ಟೇ ಆತ್ಮೀಯವಾಗಿರ್ತಾರೆ. ಹಾಗಂತ ಪ್ರತಿಯೊಂದೂ ದಕ್ಷಿಣೆ ಕೊಟ್ಟೆ ವಿದ್ಯೆ ಕಲಿಬೇಕಾ? ಹಾಗಿಲ್ಲ. ಸೊ ನಾವು ಇದು ಆಧ್ಯಾತ್ಮಿಕ ಹರಟೆ ಅಂತ ಮಾಡ್ತೀವಿ. ಹುಣ್ಣಿಮೆ ದಿವಸ ಗುರು ಸಾಧನ ವಿತ್ ಸಂಘ ಅಂತ ಮಾಡ್ತೀವಿ. ಮತ್ತು ನಿಮ್ಮ ಪ್ರತಿ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ. ಬಟ್ ಏನಂತಂದರೆ ನಿಮ್ಮ ಪ್ರಶ್ನೆಗಳಿಗೆ ಕೊಡುವ ಉತ್ತರಗಳು ಒಂದು ಸಿಸ್ಟಮೆಟಿಕ್ ಆರ್ಡ್ರಲ್ಲಿ, ಒಂದು ಜನರಲ್ ಸರ್ಜನ್ನು ಬಂದ್ಬಿಟ್ಟು ನಿಮ್ಮ ಲಕ್ಷಣಗಳು ನೋಡಿ ಒಂದು ಮೆಡಿಸನ್ ಕೊಡೋದು ಒಂದು, ಬಟ್ ಅದನ್ನು I C U ಅಲ್ಲಿ ಹಾಕಿ ಒಂದು ಕಂಡೀಷನ್ಡಲ್ಲಿ ನಿಮ್ಮನ್ನು ಟ್ರೀಟ್ ಮಾಡೋದು ಬೇರೆ. ಯಾವ ಪರಿಸ್ಥಿತಿಗೆ ಕಂಡೀಷನ್ಡ್ ಟ್ರೀಟ್ಮೆಂಟ್ ಕೊಡಬೇಕೋ ಅದಕ್ಕೆ ಮೂರು ದಿವಸದ ವರ್ಕ್ಶಾಪು, ಐದು ದಿವಸದ ವರ್ಕ್ಶಾಪ್ಗಳು ಇರುತ್ತೆ. ಇಲ್ಲ ಜನರಲ್ ಆಗಿ ಮಾತಾಡೋ ಅನ್ನೋದಕ್ಕೆ ನಾಲೆಜನ್ನು ಹಂಚ್ಕೊಳ್ಳೋದಕ್ಕೆ ನಿಷ್ಠಾ ಪರಂಪರೆಯವರು ಮತ್ತು ಸೀನಿಯರ್ ಸಾಧಕಸೇ ಇದ್ದಾರೆ. ನೀವು ಸೇರಬೇಕಷ್ಟೆ. ಸೊ ಅಧ್ಯಾತ್ಮ ಹರಟೆಗೆ ಬರಬೇಕು, ನಿಮ್ಮ ಪ್ರಶ್ನೆಗಳ ಉತ್ತರ ಪ್ರಶ್ನೋತ್ತರ ರೂಪದಲ್ಲಿ ಆಗತ್ತೆ. ಟಿ ಎಮ್ ಟಿ ಅಂತ ಒಂದು ಮಾಡಿದ್ದೀವಿ, ಟ್ರೈಬಲ್ ಮಂಡಲ ಥೆರಪಿ ಅಂತ. ಅದರಲ್ಲಿ ನಿಮ್ಮ ಕಷ್ಟಗಳನ್ನು ನೀವು ಹೇಳ್ಕೊಬೋದು. ಒಂದು ನಾಲ್ಕೈದು ಜನ ನಿಷ್ಠಾ ಪರಂಪರೆಯವರು ಇರ್ತಾರೆ, ಅವರು ಅವ್ರ ಯಥಾಶಕ್ತಿ ನಿಮಗೆ ಸಮಾಧಾನ ಮಾಡ್ತಾರೆ ಮತ್ತು ಅದಕ್ಕೆ ಬೇಕಾದಂಥ ರೆಮಿಡಿಗಳು ಕೊಡ್ತಾರೆ. ಆವಾಗ ನಿಮ್ಗೆ ಏನನ್ಸುತ್ತೆ, ನನ್ನ ಕಷ್ಟ ಒಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋವಂಥ ಒಂದು ಸಮಾಧಾನ ಸಿಗುತ್ತೆ. ಬಟ್ ಈ ನಿಟ್ಟಿನಲ್ಲಿ ನಮ್ಮ ಕಷ್ಟಗಳನ್ನು ತಿಳ್ಕೊಂಡು ಎಕ್ಸ್ಪ್ಲಾಯ್ಟ್ ಮಾಡುವ ಈ ಸಮಾಜದಲ್ಲಿ ಅದರ ಒಂದು ಶುದ್ಧತೆಯನ್ನು ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿಯು ನಮ್ಮಲ್ಲಿರುತ್ತೆ. ಸೊ ಹಾಗಂತ ಪ್ರತಿ ಗೋಳಾಡೋರನ್ನ ನಾವೇನು ಇಟ್ಕೊಳ್ಳೋದಿಲ್ಲ. ಮಂಡೆ ಹತ್ಕೊಂಡು ತಿರುಪತಿ ಬೆಟ್ಟ ಹತ್ತೋ ಸಜೆಷನ್ಸ್ ಕೊಡ್ತೀವಿ, ಅವ್ರಿಗೆ ಎಂಟರ್ಟೈನ್ ಮಾಡೋದಿಲ್ಲ. ಬಟ್ ಈ ರೀತಿ ಇದೆ. ಅಧ್ಯಾತ್ಮ ಹರಟೆ ಅಂತ ಇದೆ, ಟಿ ಎಮ್ ಟಿ ಇದೆ, ಟ್ರೈಬಲ್ ಮಂಡಲ ಥೆರಪಿ ಇದೆ, where we listen to your stories, your traumas, ನಿಮ್ಮ ಜೀವನದಲ್ಲಾದ ಘಟನೆಗಳನ್ನು ಕೇಳ್ತೇವೆ. ಅದಕ್ಕೊಂದು ಪರ್ಟಿಕ್ಯುಲರ್ ಟೈಮ್ನು ನಾವು ನಿಗದಿ ಮಾಡ್ತೇವೆ. ಜೊತೆಗೆ ಗುರುಗಳ ಸಂಘದಲ್ಲಿ ಆಧ್ಯಾತ್ಮಿಕವಾದಂಥ ಚರ್ಚೆಗಳು, ಆತ್ಮ ಸಾಕ್ಷಾತ್ಕಾರದ ಸೀಕ್ರೆಟ್ಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡ್ತೇವೆ. ವರ್ಕ್ಶಾಪ್ ಆದಮೇಲೆ ಅದ್ರ ಮೇಲೆ ಆಗುವಂಥ ರಿಸರ್ಚ್ಗಳಿಗೆ ಸಪೋರ್ಟ್ ಸಿಸ್ಟಮ್ ಸಿಗುತ್ತೆ. ನೀವೇ ಇಂಡಿವಿಜುವಲ್ ನಿಮ್ಮ ಸಾಧನೆಗಳಿಗೆ ಭಾಳಷ್ಟು ನಿಷ್ಠಾ ಪರಂಪರೆ ಅವ್ರದ್ದೇ ಜರ್ನಲ್ಸ್ ಬರೀತಾ ಇದ್ದಾರೆ. ಆಯುರ್ವೇದ ಎಮ್ ಡಿ ಮಾಡ್ಕೊಂಡಿರೋರು ಇದ್ದಾರೆ, ಪಿ ಎಚ್ ಡಿ ಮಾಡ್ಕೊಂಡಿರೋರು ಇದ್ದಾರೆ, working doctors, engineers, software engineers, advocates ಇವರೆಲ್ಲ ಇದ್ದಾರೆ. ಅವರು ಅವ್ರದ್ದೇ ಲೆಕ್ಕದಲ್ಲಿ ಅವರ ಒಂದು ಸ್ಪಿರಿಚುವಲ್ ಜರ್ನಿ ಜರ್ನಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಸಪೋರ್ಟ್ ಸಿಗುತ್ತೆ. ಮತ್ತು ನೀವು ಇಲ್ಲಿ ಬಂದು ಮಾರ್ಗದರ್ಶನ, ನೀವು ನಿಮಗೆ ಆ ಯೋಗ್ಯತೆ ಬಂದ ಮೇಲೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ಮೇಲೆ ನೀವು ಹ್ಯಾಕೆ ಸಾಲ್ವ್ ಮಾಡ್ಕೊಂಡ್ರಿ ಅಂತ ಇನ್ನೊಬ್ಬರಿಗೆ ಮಾರ್ಗದರ್ಶನ ಮಾಡುವಂಥದ್ದು ಆಗುತ್ತೆ. ನಮ್ಮ ಜೊತೆಗೆ ಜ್ಞಾನ ಸೇವೆಗೂ ಬರ್ಬೋದು. ಮತ್ತು ಶಿವ ಅಂತ ಮಾಡಿದ್ವಿ, ಸ್ಪಿರಿಚುವಲಿ ಇನ್ಕ್ಲೈನ್ಡ್ ವಾಲಂಟರಿ ಅಸಿಸ್ಟೆನ್ಸ್ ಅಂತ. ಆ ಶಿವ ಗ್ರೂಪಲ್ಲಿ ಬಂದು ನಾವು ಸೇವೆ ಮನೋಭಾವದಲ್ಲಿ ಸೇವೆಗಳನ್ನು ಮಾಡ್ತೇವೆ. ಮತ್ತು ಒಂದು ಸಾರಿ ನಾವು ಒಂದು ನೆಟ್ವರ್ಕಲ್ಲಿದ್ದಾಗ ಯಥಾಶಕ್ತಿ ಗೈಡ್ ಮಾಡುವ ಪ್ರಯ ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಸಮುದಾಯ ಆದ್ದರಿಂದ ಒನ್ ಟು ಒನ್ ಸಿಸ್ಟಮ್ ಮಾಡುತ್ತೆ. ಹಾಗಂತ ಇಲ್ಲಿ ವ್ಯಾಪಾರ ವ್ಯವಹಾರ ಮಾಡಿ ಮ್ಯಾಟ್ರಮನಿ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ, ಅದು ಅಧ್ವಾನ ಆಗತ್ತೆ. ಸೊ ಬಟ್ ಒಂದು ಸಹಜವಾದ ಒಂದು ಸಾಮರಸ್ಯ, ಸ್ನೇಹ, ಆತ್ಮೀಯತೆ ಬಂದಾಗ ಆ ಒಂದು ಕೂಡುಕೊಳ್ಳುವಿಕೆ, ಮಾರ್ಗದರ್ಶನ, ಸಹಕಾರ ತನ್ನಷ್ಟಕ್ಕೆ ತಾನೇ ಬರ್ತಾ ಇದೆ. ಸೊ ಆ ಎಲ್ಲ ಬೆನಿಫಿಟ್ಟು ಬರುತ್ತೆ. ಜೀವನದ ಬಗ್ಗೆ ಇರುವ ಒಂದು ಇನ್ಸೆಕ್ಯೂರಿಟಿ ಅಂತೂ ಹೋಗುತ್ತೆ. ನಾನು ಬದುಕಬಲ್ಲೆ, ಬದುಕೋದಷ್ಟೇ ಅಲ್ಲ, ನಾನು ಮುಕ್ತನಾಗಬಲ್ಲೆ ಅನ್ನೋ ಒಂದು ಕಾನ್ಫಿಡೆನ್ಸು ನೀವು ಸ್ಟೆಪ್ ಬೈ ಸ್ಟೆಪ್ ಸಪ್ತಋಷಿ ಮಾರ್ಗದ ಎಲ್ಲ ಅಧ್ಯಾಯಗಳನ್ನು ಸಂಪೂರ್ಣ ಮಾಡಿಕೊಂಡಾಗ ನಿಮ್ಗೆ ಅದು ಸಿಗುತ್ತೆ. ಮುಂದೊಂದು ದಿವಸ ಇದು ಬೆಳೀತಾ ಬೆಳೀತಾ ಇದ್ದಾಗ ನಾವು ಹಾರಿಜಾಂಟಲ್ ಗ್ರೋತಲ್ಲಿ ನೀವು ಲರ್ನ್ ಆ್ಯಂಡ್ ಅರ್ನ್ ಮಾಡ್ಕೋಬೋದು. ಅಂದರೆ ನೀವು ಕಲಿತು ಕೂಡ ಇನ್ನೊಬ್ಬರಿಗೆ ಕಲಿಸುವಂಥದ್ದು ನೀವು ಮಾಡ್ಬೋದು, ಅಥವಾ ನೀವು ಇಲ್ಲಿ ಬಂದು ಗುರು ಟ್ರೈನಿಂಗ್ ತೊಗೊಂಡು ಇನ್ನೊಬ್ಬರಿಗೆ ನೀವು ಮಾಡ್ಬೋದು. ಅಂದರೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸಿಗೆ ರಿಷಿ ಟ್ರೈಬ್ ಅಂಡರಲ್ಲಿ ನೀವು ಮಾಡ್ಕೊಂಡು ನಿಮ್ಮ ಜೀವನ ಮಾಡ್ಬೋದು, ಸಪ್ತಋಷಿಗಳ ಮಾರ್ಗ ಅವ್ರ ಸಂದೇಶ ಕೊಡೋ ಹಾಗಿದ್ದಲ್ಲಿ. ಇಲ್ಲ ನಾನು ಇಲ್ಲಿ ಕಲ್ತ್ಕೊಂಡು ನಂದು ವ್ಯಾಪಾರ ವ್ಯವಹಾರ ಮಾಡ್ತೀನಿ ಅಂತಂದರೆ ಅದಕ್ಕೆ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನಾವು we are not promoting on that, but we want to create many teachers. ಯಾಕಂದರೆ ಅಪ್ಕಮಿಂಗ್ ಡೇಸಲ್ಲಿ ಭಾಳಷ್ಟು ಜನ ಬರ್ತಾರೆ. ಟೀಚರ್ಸ್ ಯಾರು ಅಂತಂದರೆ ತಾನು ಕಲಿತು, ತಾನು ಲಾಭವನ್ನು ಹೊಂದಿ, ತಾನು ಅಭಿವೃದ್ಧಿಯನ್ನು ಹೊಂದಿ, ತಾನು ಫಲವನ್ನು ಕಂಡುಕೊಂಡು ಆಮೇಲೆ ಅವನು ಟೇಬಲ್ ಗುದ್ದಿ ಹೇಳುವಂತಹ, ಅವನು ಅಥವಾ ಅವಳು ಹೇಳುವಂತಹ ಒಂದು ಸಕ್ಷಮತೆ ಯಾರಲ್ಲಿ ಬರ್ತಾರೆ ಅವರು ಟೀಚರ್ ಆಗ್ತಾರೆ ಅಂತ. ಜಸ್ಟ್ because certificate ಇಟ್ಕೊಂಡು ಟೀಚರ್ ಟ್ರೈನಿಂಗ್ ನಾವು ಮಾಡ್ತಾ ಇಲ್ಲ. ಸೊ ಹೀಗಾಗಿ ಒಂದು ಸಮುದಾಯದ ರೂಪದಲ್ಲಿ ಮತ್ತು ಈ ಸಮುದಾಯದಲ್ಲಿ ಹಿಂದೆ ಇದ್ದ ಆರ್ಗನೈಸೇಷನ್ನು ಅಥವಾ ಬೇರೆ ಆಶ್ರಮಗಳ ಒಂದು ಮಾದರಿಗಳನ್ನು ಗಮನಿಸ್ತಾ ಅಲ್ಲ ಆಗುವ ತಪ್ಪುಗಳು ಇಲ್ಲಾಗದೇ ಇರೋ ಹಾಗೆ ನೋಡ್ಕೊಂಡು ಹೋಗುವಂಥದ್ದು ನಾವು ಮಾಡ್ತೇವೆ. ಮುಖ್ಯವಾಗಿ ಅಹಂಕಾರಗಳು ಇಲ್ಲದೆ ಇರಬ ಅಹಂಕಾರ ರಹಿತವಾದ ಸಮುದಾಯ, ಜೊತೆಗೆ ಪ್ರಾಣವಿದ್ಯೆಯಲ್ಲಿ ಕಲಿಯುವಂತಹ ಕೆಲ ನಿಯಮಗಳಿದೆ, ಋಷಿಗಳ ನಿಯಮಗಳಿದೆ. ಆ ನಿಯಮಗಳಿಗೆ ಬದ್ಧವಾಗಿರುವ ಯಾರೇ ಆಗಲಿ ನಮ್ಮ ಜೊತೆಗೆ ಒಂದಾಗಿ ನಮ್ಮ ಜೊತೆಗೇನೆ ಬೆಳೀತಾ ಬೆಳೀತಾ ಹೋಗುವಂಥದ್ದಾಗ್ಬೋದು. ನಿಮ್ಮ ನಿಮ್ಮ ಊರಲ್ಲಿ ನೀವು ಅಲ್ಲಿ ಯಥಾ ಪ್ರಕಾರ ಸಪ್ತರ್ಷಿ ಮಾರ್ಗದ ಕೆಲ ವಿಶೇಷ ಚಟುವಟಿಕೆಗಳಿದೆ, ಅದನ್ನು ನೀವು ಕಂಡಕ್ಟ್ ಮಾಡ್ಬೋದು. ನಿಮ್ಮ ಆ ಸೇವೆ ಮೂಲಕ ಪುಣ್ಯವನ್ನು ಕೂಡ ಗಳಿಸ್ಕೋಬೋದು. ಹೀಗೆ ನಾವು ಈ ಸಮುದಾಯದಲ್ಲಿ ಸೇರಿ ನಮ್ಮ ಒಂದು ಟ್ಯಾಲೆಂಟ್ನ ಅಲ್ಲಿ ಯುಟಿಲೈಸ್ ಮಾಡ್ತೀವಿ ಆ್ಯಂಡ್ ಒಬ್ರಿಗೊಬ್ಬರಿಗೆ ಮಾರ್ಗದರ್ಶನ ಮಾಡ್ತೀವಿ. ನಮಗೆ ಡಾಕ್ಟ್ರುಗಳಿದ್ದಾರೆ. ನಮ್ಮ ಯಾವುದೇ ಒಬ್ಬ ಋಷಿ ಟ್ರೈಬಿಯನ್ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ಅಲ್ಲಿ ಅವರಿಗೆ ಸರಿಯಾದ ಚಿಕಿತ್ಸೆ ನಡೀತಿದೋ ಇಲ್ಲೋ ಅಂತ ಹೇಳೋದಕ್ಕೆ ಗೈಡ್ ಮಾಡೋದಕ್ಕೆ ಡಾಕ್ಟರ್ಗಳಿದ್ದಾರೆ, ಆಯುರ್ವೇದಿಕ್ ಡಾಕ್ಟರ್ಸ್ ಇದ್ದಾರೆ. ಅವರು ಪರ್ಸ್ನಲ್ ಅಟೆಂಡೆನ್ಸ್ ಕೊಟ್ಟು ಅಟೆನ್ಷನ್ ಕೊಟ್ಟು ನಮ್ಮ ಫ್ಯಾಮ್ಲಿ ಮೆಂಬರ್ಸ್ನ ಹೇಗೆ ನೋಡ್ಕೋತಾರೆ ಹಾಗೆ ನಿಮ್ಮ ಕಾಳಜಿಯನ್ನು ವಹಿಸಿ ನಿಮಗೆ ಅಷ್ಟೇ. ಅಂದರೆ ಅವರು not only Ayurvedic doctor, spiritual Ayurvedic doctor. So ಆ ನಿಟ್ಟಿನಲ್ಲಿ ಅವರು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಅಡ್ವೊಕೇಟ್ಸ್ಗಳಿದ್ದಾರೆ. ಅವರು ಅಡ್ವೊಕೇಟ್ಸ್ಗಳಿದ್ದಾರೆ ಅಂತ ಹೇಳಿ ನೀವು ಬೇಕಾಬಿಟ್ಟಿ ಫೋನ್ ಮಾಡಿ ಅವರ ಪ್ರೊಫೆಷ್ನಲ್ ಇದನ್ನು ಹಾಳು ಮಾಡೋದಲ್ಲ. ಅದಕ್ಕೆ ನಾವು ಹೇಳೋದು, ಪ್ರಾಣವಿದ್ಯೆಯಲ್ಲಿ ಕಲಿಯುವ ಋಷಿ ನಿಯಮಗಳ ಅಧೀನದಲ್ಲಿ ನೀವು ಮಾಡಿದ್ರೆ you value other person so that you will not crib cry or exploit them ಅಂತ. ಸೊ ನೀವು ಹೇಗಿರ್ತೀರೋ ಆ ನಿಮ್ಮ ಮನಸ್ಥಿತಿ ಹಾಗೆ ಋಷಿಕುಲದಲ್ಲೂ ಆ ಪರಿಸ್ಥಿತಿ ಇರುತ್ತೆ. ಆ ಮನಸ್ಥಿತಿನ ಶುದ್ಧ ಮಾಡ್ತಾ ಮಾಡ್ತಾ ನಾವು ಏನು ನಮಗೆ ಬೇಕು, ನಮಗೆ ರಿಸಲ್ಟ್ ಬೇಕು. ನೀರು ಕುಡಿದ್ರೆ ಬಾಯಾರಿಕೆ ಹೋಗಬೇಕು, ಊಟ ಮಾಡಿದ್ರೆ ಹಸಿವು ಹೋಗಬೇಕು. ಅಷ್ಟು ಸರಳವಾದ ಫಲಸ್ವರೂಪಿಯಾದ ಸಾಧನೆ ಮತ್ತು ನೆಮ್ಮದಿ. ಅದಕ್ಕೇನು ಬೇಕು, ಈ ಒಂದು ಮಾರ್ಗದರ್ಶನ ಕೊಡೋದಕ್ಕೆ ಸಂಘ ರೆಡಿ ಇದೆ, ಸಮುದಾಯ ರೆಡಿ ಇದೆ, ಋಷಿಗಳ ಕೃಪೆ ಇದೆ. ಸೊ ಇಷ್ಟೆಲ್ಲ ನಾವು ರಿಷಿ ಟ್ರೈಬ್ ಅನುಕೂಲಗಳಿದೆ. ಬಂದು ಸೇರಿದರೆ ಅನುಕೂಲವ? ಹಾಗೇನಿಲ್ಲ, ನೀವು ನಿಮ್ಮ ಯಥಾಶಕ್ತಿ ನಿಮ್ಮ ಸಾಧನೆ ಮಾಡ್ಕೊಂಡು ಹೋಗ್ಬೋದು. ಬಂದರೆ ನಿಮ್ಗೆ ಸೇವೆ ಮಾಡ್ತೀವಿ, ಇಲ್ಲ ನಮ್ಮ ಸಾಧನೆಯಲ್ಲಿ ನಾವು ಬ್ಯುಸಿಯಾಗಿರ್ತೀವಿ. As simple as that.